ಲಂಚ ಸ್ವೀಕರಿಸುವಂಥ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾನೆ ವಿಲೇಜ್ ಅಕೌಂಟೆಂಟ್. ನೋಡಿ, ಕೋನಪ್ಪನ ಅಗ್ರಹಾರ ಗ್ರಾಮ ಪಂಚಾಯಿತಿಯ ಈತ ವಿಲೇಜ್ ಅಕೌಂಟೆಂಟ್. ಸೊ ಜಟ್ಟಪ್ಪ ಲೋಕಾಯುಕ್ತ ಬಲೆಗೆ ಬಿದ್ದಿರುವಂಥ ವ್ಯಕ್ತಿ ಈತ, ಅಂದರೆ ಗೌರ್ಮೆಂಟ್ ಅಧಿಕಾರಿ. ಎಪ್ಪತ್ತು ಸಾವಿರ ಲಂಚ ಸ್ವೀಕರಿಸುವಂಥ ಸಂದರ್ಭದಲ್ಲಿ ಈತ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾನೆ. ಪಾವತಿ ಖಾತೆ ಬದಲಾವಣೆಗೆ ಲಂಚಕ್ಕೆ ಈತ ಬೇಡಿಕೆಯನ್ನು ಇಟ್ಟಿದ್ದಂತೆ ಜಟ್ಟಪ್ಪ ಅಂತೇಳಿ ಈತನ ಹೆಸರು. ಎರಡು ಲಕ್ಷಕ್ಕೆ ಈತ ಬೇಡಿಕೆಯನ್ನು ಇಟ್ಟಿದ್ದ. ಎರಡು ಲಕ್ಷದಲ್ಲಿ ಹತ್ತು ಸಾವಿರ ರೂಪಾಯಿ ಮುಂಗಡವಾಗಿ ಈತ ಪಡೆದಿದ್ದ. ಜೊತೆಗೆ ಎಪ್ಪತ್ತು ಸಾವಿರ ರೂಪಾಯಿ ಪಡೆಯುವಂಥ ಸಂದರ್ಭದಲ್ಲಿ ಈತ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾನೆ. ಅಂದರೆ ಗ್ರಾಮ ಲೆಕ್ಕಾಧಿಕಾರಿ ಅಂತ ಹೇಳ್ತೀವಲ್ಲ, ವಿಲೇಜ್ ಅಕೌಂಟೆಂಟ್ ಅಂತೇಳಿ. ಸೊ ಈತ ಈಗ ಲೋಕ ಬಲೆಗೆ ಬಿದ್ದಿದ್ದಾನೆ. ಕೋನಪ್ಪನ ಅಗ್ರಹಾರ ಗ್ರಾಮ ಪಂಚಾಯಿತಿಯ ವಿಲೇಜ್ ಅಕೌಂಟೆಂಟ್ ಈತ. ಸೊ ಜಟ್ಟಪ್ಪ ಅಂತೇಳಿ ಈತನ ಹೆಸರು. ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾನೆ. ಎಪ್ಪತ್ತು ಸಾವಿರ ರೂಪಾಯಿ ಪಡೆಯುವಂಥ ಸಂದರ್ಭದಲ್ಲಿ ಈತ ಬಲೆಗೆ ಬಿದ್ದಿರುವಂಥದ್ದು. ಮುಂಗಡವಾಗಿ ಈತ ಹತ್ತು ಸಾವಿರ ರೂಪಾಯಿನ ತೆಗೆದುಕೊಂಡಿದ್ದಾನೆ. ಡೀಲ್ ಆಗಿರೋದು ಎರಡು ಲಕ್ಷ ರೂಪಾಯಿಗೆ. ಹತ್ತು ಸಾವಿರ ಅಡ್ವಾನ್ಸ್ ಇಟ್ಕೊ ಇಸ್ಕೊಂಡಿದ್ದಾನೆ. ಉಳಿದಿರುವಂಥ ಅಮೌಂಟ್ ಹಂತ ಹಂತವಾಗಿ ಇಸ್ಕೊಳ್ಳುವಂಥ ಸಂದರ್ಭದಲ್ಲಿ ಎಪ್ಪತ್ತು ಸಾವಿರ ಪಡೆಯುವಂಥ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಈತ ಸಿಕ್ಕಿ ಬಿದ್ದಿದ್ದಾನೆ. ಕೋನಪ್ಪನ ಅಗ್ರಹಾರ ಗ್ರಾಮ ಪಂಚಾಯಿತಿಯ ವಿಲೇಜ್ ಅಕೌಂಟೆಂಟ್ ಈತ ಜಟ್ಟಪ್ಪ ಅಂತೇಳಿ ಈತನ ಹೆಸರು. ಈಗ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾನೆ. ಸೊ ಎಪ್ಪತ್ತು ಸಾವಿರ ಲಂಚವನ್ನು ಪಡೆಯುವಂಥ ಸಂದರ್ಭದಲ್ಲಿ ಈತ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾನೆ. ಪಾವತಿ ಖಾತೆಯನ್ನು ಬದಲಾವಣೆ ಮಾಡೋದಕ್ಕೆ ಈತ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದ ಅನ್ನೋದು ಗೊತ್ತಾಗ್ತಾ ಇದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.